ಅದು ಬಂದಾಗ ಸಮಯ ಬಂದಾಗ ಹೇಳೋಣ ಈಗೇನು ಅವಶ್ಯಕತೆ ಇಲ್ಲದ ಇನ್ನು ಕುಸ್ತಿ ದೂರ ಇದೆ ಕುಸ್ತಿ ಆಕಡೆ ಬಂದಾಗ ಅದನ್ನ ಬಗ್ಗೆ ಹೇಳೋಣ ಬೇರೆ ಬೇರೆ ಕೆಲಸ ಮಾಡೋಣ ಇನ್ನು ಟೈಮ್ ಇದೆ ಸಮಯ ಬಂದಾಗ ಅದ್ರ ಬಗ್ಗೆ ಹೇಳ್ತೀವಿ ಅವಶ್ಯಕತೆ ಇಲ್ಲ ಒಂದ್ ಜಿಲ್ಲೆಯಲ್ಲಿ ನಡಿತದೆ ಅದೇನು ಹೊಸದೇನಲ್ಲ ಇಪ್ಪತ್ತು ವರ್ಷದಿಂದ ಅಲ್ಲೆಲ್ಲ ಸಭೆಗಳಾಗ್ತಾವ ಸಭೆ ಆಗ್ತಾವೆ ಅವ್ರ ಶಕ್ತಿ ಅವ್ರ ಪ್ರದರ್ಶನ ಮಾಡಿದ ಒಗ್ಗಟ್ಟ ನಮ್ಮ ಒಗ್ಗಟ್ಟು ನಾವು ಪ್ರದರ್ಶನ ಮಾಡ್ತಾ ಇದ್ದೇವೆ ರಾಜಕೀಯದಲ್ಲಿ ಅದೇನು ಸ್ವಾಭಾವಿಕ ಅದರಲ್ಲಿ ಏನು ಎಲ್ಲರೂ ಹಿಡಿತ ಸಾಧಿಸ್ಲಿಕ್ಕೆ ಪ್ರಯತ್ನ ಮಾಡ್ತಾರೆ ಇವತ್ತು ಕೂಡ ಕಣ್ಣೇರಿ ಮಠದಲ್ಲಿ ಬಹುಶಃ ಸಭೆ ಇದೆ ಅಂತ ನಾನು ಕೇಳಿದ್ದೀನಿ ಸಾಯಂಕಾಲ ಗೊತ್ತಿಲ್ಲ ಅದ್ರ ಬಗ್ಗೆ ಅದೇ ಹೇಳಿದ್ರೆ ಟೈಮ್ ಬಂದಾಗ ಹೇಳ್ತ ಅಂತೇಳಿ ಟೈಮ್ ಬರಲಿ ಇಷ್ಟು ಅವಶ್ಯಕತೆ ಇನ್ನೂ ಇಲ್ಲ ಟೈಮ್ ಬಂದಾಗ ಹೇಳ್ತಿದ್ರು ಅದು ಕರೆಕ್ಟ್ ನಾವು ಹೇಳಿದ್ರಲ್ಲ ನಾವು ಕೂಡ ಸಾಕು ಸಾರಿ ಹೇಳಿದ್ವಿ ಮೋದಿ ಇರುವವರಿಗೆ ಬಿ ಜೆ ಪಿ ಅಂತ ನಾವು ಸಹ ಸಾಕಷ್ಟು ಸಾರಿ ಹೇಳಿದ್ವಿ ಅದು ನಿಜ ಏನು ಪ್ರಶ್ನೆ ಇಲ್ಲ ಯಾಕಂದ್ರೆ ಅವ್ರದ್ದೇ ಆದ ವೋಟ್ ಬ್ಯಾಂಕ್ ಇದೆ ವೈಯಕ್ತಿಕ ಅವ್ರಲ್ಲಂದರೆ ಅದು ಬಿ ಜೆ ಪಿ ಜೊತೆ ಬರೋಲ್ಲ ಸಾಕಷ್ಟು ಜನ ಹೇಳಿದ್ದಾರೆ ಅದು ವ್ಯಾಖ್ಯಾನ ಕೂಡ ಮಾಡಿದ್ದಾರೆ ಎಕ್ಸ್ಪರ್ಟ್ ಕೂಡ ಹೇಳಿದ್ದಾರೆ ನಾವು ಕೂಡ ಸಾಕಷ್ಟು ಸಾರಿ ಹೇಳಿದ್ವಿ ಮೋದಿ ಇರುವವರಿಗೆ ಬಿ ಜೆ ಪಿ ಅಂತ ಸರ್ ಇಲ್ಲೋ ಮುಂದೆ ಮುಂಬರುವ ಡಿ ಸಿ ಸಿ ಚುನಾವಣೆಯಲ್ಲಿ ಇಲ್ಲೋ ಲಿಂಗಾಯತ ವರ್ಷ ಜಾರಕಿಹೊಳಿ ಹಾಗೂ ಸಂಭವ ಏನಾದರೂ ಪ್ರಮುಖ ಅನಿಸಿದೆಯಾ ಎಲ್ಲ ಲಿಂಗಾಯತ ಒಂದಾಗಿ ಡಿ ಸಿ ಸಿ ಬ್ಯಾಂಕ್ ಚುನಾವಣೆ ಮಾಡೋಕ್ಕೆ ಮುಂದಾಗಿದ್ದಾರೆ ಏನಿಲ್ಲ ಸಭೆ ಅಷ್ಟೇ ಅದು ಸಭೆಗೆ ಸೀಮಿತ ಆಗಿರ್ತೈತೆ ಅದು ಪ್ರಾಕ್ಟಿಕಲ್ ಬೇರೆ ಥಿಯರಿ ಬೇರೆ ಥಿಯರಿ ಆಗ್ತಾಯಿದೆ ಜಿಲ್ಲೆಯಲ್ಲಿ ಪ್ರಾಕ್ಟಿಕಲ್ ಆಗೋಲ್ಲ ನಾವು ಪ್ರಾಕ್ಟಿಕಲ್ ಪರವಾಗಿರ್ತೀವಿ ಸರ್ ಕೆ ಬಿ ಚುನಾವಣೆ ಮಾಡ್ತೀರಾ ಈ ಬಾರಿ ಕಾಂಪ್ರಮೈಸ್ ಮಾಡ್ಕೊತೀರಾ ಅದು ನೋಡ್ಬೇಕಾದ ಏನು ಜನ ಮುಖಂಡರು ತೀರ್ಮಾನ ಮಾಡ್ತಾರೆ ಆ ಥರ ಯಾಕಂದ್ರೆ ಅದಕ್ಕೆ ಬಗ್ಗೆ ಸಾಕಷ್ಟು ಮುಖಂಡರು ಇದ್ದಾರೆ ಅವರು ಚರ್ಚೆ ಮಾಡಬೇಕು ನಾವು ಮಾಡಬೇಕು ಇದ್ದಾರೆ ಮುಖಂಡರು ಇದ್ದಾರೆ ಸೊ ಜನಕ್ಕೆ ಏನು ಒಳ್ಳೇದಾಯ್ತು ಅದು ಮಾಡುವಂಥ ಪ್ರಯತ್ನ ಮಾಡ್ತೀವಿ ನಿನ್ನೆ ಕಲಗೋಡ ಮಾಜಿ ಅಧ್ಯಕ್ಷರು ಸರ್ ಏನಾದ್ರೂ ಆರೋಪ ಮಾಡ್ತಾರೆ ಅಂದರೆ ನೂರ ಇಪ್ಪತ್ತಷ್ಟು ಜನ ನೇಮಕವನ್ನು ನಾ ಇದ್ದಾಗಲೇ ಮಾಡಿ ಅವ್ರಿಗೆ ಈಗಾಗಲೇ ವೇತನ ಕೂಡ ನೀಡಿದ್ದೀವಿ ಈಗ ಬಂದ್ರು ಪೋಸ್ ಕೊಡ್ತಾ ಇದ್ದಾರೆ ಅಂತ ಇದು ಆರೋಪ ಮಾಡ್ತಾರೆ ಮುಗೋದು ಅದ್ಲ ಅವ್ನೇ ಮುಗೋದು ಇದು ಕಥೆ ಅದು ತಿದ್ದಾಗ ಯಾಕೆ ಕೊಟ್ಟಿಲ್ಲ ಅಂತ ಅದು ಹದಿನೈದರಾಗ ಆಗಿದೆ ಅದು ಡಿಶಿಷನ್ ಯಾವಾಗ್ರೆ ಹದಿನೈದು ಎಂಟು ವರ್ಷ ಆಯ್ತು ಹತ್ತು ವರ್ಷ ಆಯ್ತು ಮತ್ತೆ ಅವಾಗ ಕೊಡಬೇಕಿತ್ತು ಇವ್ರು ಕೊಟ್ಟಿಲ್ಲ ನಾವು ಬಂದ ಮೇಲೆ ಕೊಟ್ಟಿದ್ವಿ ಮತ್ತೆ ಅವರು ಅಧಿಕಾರದಿಂದ ಇಳಿಕಿತ್ತು ಮುಂಚೆನೂ ಕೊಡ್ಬೋದಾಗಿತ್ತಲ್ಲ ರೀ ಫೋಸ್ ಕೊಡುವಂಥದ್ದು ಅವಶ್ಯಕತೆ ನಮಗಿಲ್ಲ ಅದನ್ನು ನಾವು ಕಲ್ತಿಲ್ಲ ಆ ಕಲೆನೇ ಇಲ್ಲ ನಮ್ಮ ಕಡೆ ಪೋಸು ಏನಿದು ಪ್ರಾಕ್ಟಿಕಲ್ ಅಷ್ಟೇ ಥೇರಿ ಇಲ್ಲ ಸಮಯ ಬಂದಾಗ ಬಗ್ಗೆ ಹೇಳ್ತದ್ರ ಬಗ್ಗೆಲ್ಲರು ಸಮಾವೇಶದಲ್ಲಿ ನಮ್ಗೇನು ಭರವಸೆ ಇಲ್ಲ ಐದು ಲಕ್ಷ ಜನ ಕೂಡಿಸಿದೀವಿ ಎಷ್ಟು ಹೈಯೆಸ್ಟು ಇಲ್ಲಿ ಎಷ್ಟು ಜನ ಇದ್ದಾರೆ ಎರಡು ಸಾವಿರ ಜನ ಇದ್ರು ಹಂಗೆ ಐದು ಲಕ್ಷವರೆಗೆ ಚಿತ್ರದುರ್ಗ ಕೂಡಿಸಿದ್ದೀವ್ ಇತಿಹಾಸ ಇದೆ ಒಂದು ಲಕ್ಷ ಕೂಡಿಸಿದೀವಿ ಐವತ್ತು ಸಾವಿರ ಕೂಡಿಸಿದೀವಿ ಹ್ಞೂ ಸೊ ಜನ ಕೂಡಿಸೋದು ನಮಗೇನು ಅದೇನು ಹೊಸದಲ್ಲ ಆದ್ರಿಂದನೇ ಎಲ್ಲ ಆಗ್ತಿ ಅಂತ ಹೇಳಲಿಕ್ಕೆ ಆಗೋಲ್ಲ ನೋಡೋಣ ಸಮಯ ಬಂದಾಗ ಹೇಳ್ತಿದೆ ಅಂತ ಏನು ಅಷ್ಟು ಅರ್ಜೆಂಟ್ ಏನಿಲ್ಲ ಅವ್ರಿಗೆ ಅರ್ಜೆಂಟ್ ಇದ್ದಟ್ಟು ನನಗೆ ಅರ್ಜೆಂಟ್ ಇಲ್ಲ ಅದು ಸ್ವಾಮೀಜಿ ಅವ್ರ ಬೆಟ್ಟ ಸಿದ್ಧ ಇತ್ತು ಅವ್ರು ಭತ್ತೆಲ್ಲ ಹೋಗೋಣ ಅಂತೇಳಿದ್ರು ಈಗ ಅವ್ರಿಗೆ ಎಷ್ಟು ಅರ್ಜೆಂಟ್ ಇದೆ ನನಗೆ ಅಷ್ಟು ಅರ್ಜೆಂಟ್ ಇಲ್ಲ ಯಾಕಂದ್ರೆ ನಾವು ಆಯುರ್ವೇದಿಕ್ ಡಾಕ್ಟರ್ ಇದ್ದಂಗೆ ನಮ್ಗೆ ಸಲ ಇರ್ತೈತೆ ಯಾವಾಗಲೂ ಹಾಂ ಯಾವ್ದು ಇವತ್ತು ಬೆಳಗ್ಗೆ ಬಂದಿದ್ರು ಅದು ಜಿಲ್ಲಾಕ್ಕೆ ಬೆಂಗಳೂರಿಗೆ ಒಂದು ನೀವಾಗ ಹೋಗ್ಬೇಕಂತ ಇನ್ನೂ ಡಿಸೆಂಬರ್ ಅವ್ರಿಗೆ ಟೈಮ್ ಕೊಟ್ಟಿದ್ದಾರೆ ಅಷ್ಟಾಗಿ ಒಂದು ಸರಿ ಭೇಟಿ ಮಾಡ್ತೀವಿ ಸಿ ಎಂ ಚಿಕ್ಕೋಡಿ ಜೊತೆ ಇದ್ದರೆ ಇರ್ತದೆ ಹೇಳ್ತೀವಿ ನಾವು ಯಾವಾಗಲೂ ಎರಡು ಹೇಳ್ತೀವಿ ಚಿಕ್ಕೋಡಿ ಗೋಕಾಕ ಆಗಬೇಕಂತ ಹೇಳ್ತೀವಿ ಈಗ ಅದಕ್ಕೆ ಬದ್ಧರು ಇದೀವಿ ನಾವು ಹೌದೌದು ಪ್ರವಾಸೋದ್ಯಮ ಇರಬೇಕಂತ ಹೇಳಿದಲ್ಲ ಮೊನ್ನೆ ಕೂಡ ನಾನು ಹೇಳಿದ್ದೀನಿ ಸರ್ವೆ ನಡೀತಾ ಮಾಡಬೇಕಂತ ಎಚ್ ಕೆ ಪಾಟ್ ಅವರು ಭಾಳ ಆಸಕ್ತಿ ವಹಿಸಿದ್ದಾರೆ ಸೊ ಅದಾದರೆ ದೇಶದಲ್ಲೇ ಮೊದಲನೇ ಕೇಬಲ್ ಕಾರ್ ಅದು